Hi everyone, ಎಲ್ರಿಗೂ ನಮಸ್ಕಾರ. Welcome back to Baby Gaanya YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾವು ಮಾತಾಡೋ topic baby hiccups. Hiccups ಅಂದರೆ ಕನ್ನಡದಲ್ಲಿ ಬಿಕ್ಕಳಿಕೆ. ನ್ಯೂ ಬಾರ್ನ್ ಬೇಬೀಸ್ಗೆ ಯಾಕಪ್ಪ ಇಷ್ಟು ಫ್ರೀಕ್ವೆಂಟಾಗಿ ಹಿಕಪ್ಸ್ ಬರ್ತಾನೆ ಇರುತ್ತೆ ಅಂತ ಅಂದರೆ, ಈ ಡಯಾಫ್ರಾಗಮ್ ಎಂಬ ಮಸಲ್ ಬೇಬೀಸಲ್ಲಿ ಇನ್ನೂ ಡೆವಲಪ್ ಆಗಿರಲ್ಲ. ಆ ಕಾರಣದಿಂದ ಈ ಹಿಕಪ್ಸ್ ಅನ್ನೋದು ಫ್ರೀಕ್ವೆಂಟಾಗಿ ಬರ್ತಾನೆ ಇರುತ್ತೆ. ಯಾವ ಟೈಮಲ್ಲೆಲ್ಲ ಬೇಬಿಗೆ ಹಿಕಪ್ಸ್ ಬರುತ್ತೆ? ಮೊದಲನೇದಾಗಿ feeding time, ಅಂದರೆ ಬೇಬಿ ಮಿಲ್ಕ್ ಡ್ರಿಂಕ್ ಮಾಡುವಾಗ ಏರ್ ಸ್ವಾಲೋ ಆಗುತ್ತೆ. ಸೊ ಆಗ ಡಯಾಫ್ರಾಗಮ್ ಮಸಲ್ಸ್ಗೆ ಇರಿಟೇಟ್ ಆಗಿ ಹಿಕಪ್ಸ್ ಬರುತ್ತೆ. ಎರಡನೆಯದಾಗಿ laughing time. ನಮ್ಮ ಬೇಬಿ ಯಾವಾಗ ಲೌಡಾಗಿ ಲಾಫ್ ಮಾಡ್ತಾ ಇರುತ್ತೋ ಆಗ ಏರ್ನ ಸ್ವಾಲೋ ಮಾಡಿ ಈ ಹಿಕ್ಕಪ್ ಕೂಡ ಬರ್ಬೋದು. ಮೂರನೇದು temperature change ಆದಾಗ, ಸಡನ್ಲಿ ಕೂಲ್ ಏರ್ ಅಥವಾ ಕೋಲ್ಡ್ ವಾಟರ್ ಟಚ್ ಆಗಿದ್ರೆ ಈ ಡಯಾಫ್ರಾಗಮ್ ಮಸಲ್ಗೆ ಟ್ರಿಗರ್ ಆಗಿ ಹಿಕಪ್ಸ್ ಬೇಬಿಗೆ ಬರುತ್ತೆ. Fourth one over feeding. Over feeding ಮಾಡೋದ್ರಿಂದ ಹಿಕಪ್ಸ್ ಬರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಮ್ಮ ಬೇಬಿಯ ಡಯಾಫ್ರಾಗಮ್ ಮಸಲ್ ಇನ್ನೂ ಡೆವಲಪ್ ಆಗಿರೋದಿಲ್ಲ, ಆದ್ದರಿಂದ ಹಿಕಪ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ನ್ಯೂ ಬಾರ್ನ್ ಮದರ್ಸ್ ಡೇಗೆ two to five times hiccups ಆಗೋದು ಕಂಪ್ಲೀಟ್ಲಿ ನಾರ್ಮಲ್ ಆಗಿರುತ್ತೆ. ಯಾವುದೇ ರೀತಿ ಭಯ ಪಡೋಕೆ ಹೋಗಬೇಡಿ. ಈಗ ನೋಡೋಣ ಬೇಬಿಗೆ ಹಿಕಪ್ಸ್ ಬಂದರೆ ಏನು ಮಾಡಬೇಕು ಅಂತ. ಮೊದಲನೇದಾಗಿ ಸ್ಲೈಟ್ಲಿ ಅಪ್ರೈಟ್ ಪೊಸಿಷನ್, ಅಂದರೆ ಸ್ವಲ್ಪ ನೇರವಾದ ಸ್ಥಿತಿಯಲ್ಲಿ ಬೇಬಿನ ಇರಿಸಬೇಕು. ಫೀಡಿಂಗ್ ಆದಮೇಲೆ ಬೇಬಿನ ಸುಮಾರು ಹತ್ತರಿಂದ ಹದಿನೈದು ನಿಮಿಷ ನೇರವಾಗಿ ಇಟ್ಕೊಳ್ಬೇಕು. ಹಾಗಾದರೆ ಗಾಳಿ ಸುಲಭವಾಗಿ ಹೊರಗೆ ಬರುತ್ತೆ ಆ್ಯಂಡ್ ಹಿಕಪ್ ಕೂಡ ಕಾಮ್ ಆಗುತ್ತೆ. Second one gentle burping. Feed ಆದಮೇಲೆ ಟಮ್ಮಿ ಮೇಲೆ ಜೆಂಟಲ್ ಪ್ಯಾಟ್ ಮಾಡಿ ಬರ್ಫ್ ಮಾಡಿಸೋದ್ರಿಂದ ಹಿಕಪ್ಸ್ ಕೂಡ ಕಾಮ್ ಆಗುತ್ತೆ. ಮೂರನೇದು ಸ್ಮಾಲ್ ಫ್ರೀಕ್ವೆಂಟ್ ಫೀಡ್ಸ್, ಅಂದರೆ ಬೇಬಿಗೆ ಟೂ ಮಚ್ ಆಫ್ ಫೀಡ್ ಮಾಡಬಾರ್ದು, ಲಿಟಲ್ ಬೈ ಲಿಟಲ್ ಫೀಡ್ ಮಾಡ್ತಾ ಇರಬೇಕು. ಹಾಗಾದರೆ ಮಾತ್ರ ಹಿಕಪ್ಸ್ ಕಡಿಮೆ ಆಗುತ್ತೆ. Fourth one fast feeding or play, ಅಂದರೆ ಹಿಕಪ್ಸ್ ಟೈಮಿಗೆ ಬೇಬಿ ಅನ್ಈಸಿ ಆಗಿದ್ದರೆ two to three minutes break ಕೊಡಿ. ಬೇಬಿ ಮತ್ತೆ ಕಾಮ್ ಆದಮೇಲೆ ಮತ್ತೆ ಫೀಡ್ ಮಾಡಿ. ಯೂಶ್ವಲಿ ಫೈವ್ ಟು ಟೆನ್ ಮಿನಿಟ್ಸ್ನಲ್ಲಿ ಸ್ಟಾಪ್ ಆಗುತ್ತೆ. ಯಾವುದೇ ರೀತಿಯ ಮೆಡಿಸಿನ್ಸ್ ಕೂಡ ಇದಕ್ಕೆಲ್ಲ ಬೇಡ. ಈಗ ಯಾವಾಗ ನಾವು ಡಾಕ್ಟರ್ನ ಕನ್ಸಲ್ಟೆಂಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕೆಲವು ಸಾರಿ ಹಿಕಪ್ಸ್ ತುಂಬ ಫ್ರೀಕ್ವೆಂಟ್ ಆಗಿದ್ದರೆ ಅಥವಾ ಬೇಬಿ ಅನ್ಕಂಫರ್ಟಬಲ್ ಆಗಿದ್ದಾಗ ಡಾಕ್ಟರ್ಸ್ನ ಮೇನ್ಲಿ ಕನ್ಸಲ್ಟೆಂಟ್ ಮಾಡಲೇಬೇಕು. ಆ್ಯಂಡ್ ಮತ್ತು ಅವರ್ಲಿ ಅವರ್ಲಿ ನಮ್ಮ ಬೇಬಿಗೆ ಹಿಕಪ್ಸ್ ಬರ್ತಾನೇ ಇದೆ, ಅಥವಾ ನಮ್ಮ ಬೇಬಿ ಫೀಡ್ನ ರೆಫ್ಯೂಸ್ ಮಾಡ್ತಾ ಇದೆ, ವಾಮಿಟ್ ಮಾಡ್ತಾ ಇದೆ, ಅಥವಾ ಕಫ್ ಬಂದು ಕಫ್ ಆಗ್ತಾ ಇದೆ ತುಂಬ, ಆವಾಗಲೂ ಕೂಡ ನಾವು ಡಾಕ್ಟರ್ಸ್ನ ಕನ್ಸಲ್ಟೆಂಟ್ ಮಾಡಬೇಕಾಗುತ್ತೆ. ಅಥವಾ ಹಿಕಪ್ಸ್ ಬಂದಾಗ ನಮ್ಮ ಬೇಬಿ ತುಂಬ ಅಳ್ತಾ ಇದೆ, ಅಥವಾ ನಮಗೆ ನೋಡಬೇಕಾದ್ರೆ ಬೇಬಿ ತುಂಬ ಹುಷಾರಿಲ್ಲಪ್ಪ ಅನ್ನೋ ರೀತಿ ಇದ್ದರೆ, ಅಥವಾ ಎವ್ರಿ ಫೀಡಿಗೂ ಕೂಡ hiccups ಬರ್ತಾ ಇದೆ ಅಥವಾ ಬೇಬಿಗೆ ಸ್ಲೀಪಿಂಗ್ ತುಂಬ ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂದರೆ ಪ್ಲೀಸ್ ಡೆಫಿನೆಟ್ಲಿ ಪೀಡಿಯಾಟ್ರಿಷನ್ನ ನೀವು ಕನ್ಸಲ್ಟೆಂಟ್ ಮಾಡಲೇಬೇಕಾಗುತ್ತೆ. ನಿಮಗೆ ಇನ್ನೂ ಕೂಡ ಡೌಟ್ ಇದೆನಾ ಯಾವುದು ನಾರ್ಮಲ್ hiccups, ಯಾವುದು ಅಬ್ನಾರ್ಮಲ್ hiccups ಅಂತ? ನ್ಯೂ ಬೋರ್ನ್ hiccups ಇದೆ ಅಲ್ವಾ, ಅದು ನಾರ್ಮಲ್ hiccups. laughing hiccups ಕೂಡ ನಾರ್ಮಲ್ hiccups, feeding hiccups ಕೂಡ ನಾರ್ಮಲ್. ಜಸ್ಟ್ ಬರ್ಪ್ ಮಾಡಿ ಹೋಲ್ಡ್ ಅಪ್ರೈಟ್ ಪೊಸಿಷನಲ್ಲಿಟ್ಟರೆ ಅದು ಹೋಗ್ಬಿಡುತ್ತೆ. ಲಾಂಗ್ ಆರ್ ಪೇನ್ಫುಲ್ hiccups ಇದ್ದಾಗ ಡೆಫಿನೆಟ್ಲಿ ಡಾಕ್ಟರ್ಸ್ನ ಕನ್ಸಲ್ಟೆಂಟ್ ಮಾಡಿ. ಸೊ ಮಾಮೀಸ್, ಭಯ ಬೇಡ, ಹಿಕ್ಕಪ್ ಅಂದರೆ ನಿಮ್ಮ ಬೇಬಿಯ ಬೆಳವಣಿಗೆಯ ಒಂದು ಭಾಗ ಅಷ್ಟೆ. Your calm touch and your care is the best medicines for your baby. ಯಾವ ರೀತಿ ನೀವು ಬೇಬಿಗೆ ನಿಮ್ಮ ಕೇರ್ ತೋರಿಸ್ತೀರಾ ಅನ್ನೋದು ಮೇಯ್ನ್ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೆ ಪ್ಲೀಸ್ ಪೀಡಿಯಾಟ್ರಿಷನ್ನ ಕನ್ಸಲ್ಟೆಂಟ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಅದು ಬಿಟ್ಟು ಅಜ್ಜಿ ಹೇಳಿದ ಆಲದ ಮರ ಅಂತ ಕೆಲವರು ಗ್ರೇ ಗ್ರೇಪ್ಸ್ ವಾಟರೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಕೊಡಬೇಡಿ. ಮಗುಗೆ ತುಂಬ ನಿದ್ದೆ ಬರೋ ಥರ ಆಗುತ್ತೆ. ಸೊ ಆಗ hiccups ಕೂಡ ಸ್ಟಾಪ್ ಆಗುತ್ತೆ. ಬಟ್ ಇದೆಲ್ಲ ಬೇಬಿಗೆ ಡೇಂಜರಸ್ ಆಗಿರುತ್ತೆ. ಸೊ ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೆ ಪ್ಲೀಸ್ ಕನ್ಸಲ್ಟೆಂಟ್ your paediatrician. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ ನಿಮ್ಮ ಬೇಬಿಗೆ hiccups ಯಾವಾಗೆಲ್ಲ ಹೆಚ್ಚು ಬರುತ್ತೆ ಅಂತ. ಹಾಗೆ ನ್ಯೂ ಬೋರ್ನ್ ಮದರ್ಸ್ ಬೇಬಿಗೆ ಪ್ಲೀಸ್ ಶೇರ್ ಮಾಡಿ. ಅವರು ಇದ್ರ ಬಗ್ಗೆ ತುಂಬ ತಿಳ್ಕೋತಾರೆ, ಯಾಕಂದರೆ ಅವ್ರು ತುಂಬ ಭಯದಲ್ಲಿರ್ತಾರೆ, ನಮ್ಮ ಬೇಬಿಗೆ hiccups ಬರ್ತಾ ಇದೆ, ನಾವೇನು ಮಾಡಬೇಕು ಅಂತ. ಸೊ ಇದು ನಾರ್ಮಲ ಅಬ್ನಾರ್ಮಲ ಅಂತ ಪ್ಲೀಸ್ ಅವರಿಗೆ ಶೇರ್ ಮಾಡೋದ್ರ ಮೂಲಕ ಈ ವಿಷಯನ ಅವರಿಗೆ ತಿಳಿಸ್ಕೊಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.